ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಫೆಬ್ರವರಿ ತಿಂಗಳ ವೃಷಭ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸುವಂಥದ್ದು. ವೃಷಭ ರಾಶಿಗೆ ಫೆಬ್ರವರಿ ತಿಂಗಳು ಅದೃಷ್ಟದಾಯಕವಾಗಿ ಇರುವಂಥ ತಿಂಗಳಾಗಿರುತ್ತೆ. ಅದೃಷ್ಟವು ಒಲಿದು ಬರುವಂತಹ ತಿಂಗಳು, ಜೊತೆಗೆ ಬುಧಾದಿತ್ಯರ ಶ್ರೀರಕ್ಷೆ ಇರುವಂತಹ ತಿಂಗಳಾಗಿರುತ್ತೆ. ಅಲ್ಲಿ ನಿಮ್ಮ ಒಂದು ರಾಶಿಯಾಧಿಪತಿಯಾದ ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಲಾಭಸ್ಥಾನದಲ್ಲಿ ಬರುವಂಥದ್ದು ಅಪರೂಪಕ್ಕೆ ಸಿಗುವಂಥ ಅವಕಾಶ. ಯಾಕಂದರೆ ವರ್ಷದಲ್ಲಿ ಒಮ್ಮೆ ಬರ್ಬೋದು ಅಂತಹ ಅವಕಾಶಗಳು ಈ ಲಾಭಸ್ಥಾನದಲ್ಲಿ ಒಂದು ಶುಭ ಗ್ರಹಗಳು, ಅಂದರೆ ವಿಶೇಷವಾಗಿ ಶುಕ್ರನು ಅತ್ಯಂತ ಶುಭ ಗ್ರಹಗಳು, ಗುರು ಮತ್ತು ಶುಕ್ರನ ವಿಶೇಷವಾಗಿ ಪ್ರಧಾನವಾದ ಶುಭ ಗ್ರಹಗಳು ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಆ ಶುಕ್ರನ ವಿಶೇಷವಾದ ಲಾಭಸ್ಥಾನದ ಅನುಗ್ರಹ ನಿಮಗೆ ಆ ಫೆಬ್ರವರಿ ತಿಂಗಳಲ್ಲಿ ಸಿಗುವಂಥ ಅವಕಾಶಗಳು ಕಂಡುಬಂದಿದೆ. ಹಾಗಾಗಿ ಆ ಒಂದು ಅವಕಾಶ ನಿಮ್ಮ ರಾಶಿಯಾಧಿಪತಿ ಶುಕ್ರನೇ ಆಗಿರೋದ್ರಿಂದ ವಿಶೇಷವಾದ ಒಲವುಳ್ಳಾಗಿ ನಿಮಗೆ ಶುಕ್ರನ ಅನುಗ್ರಹ ಸಿಗುವಂಥದ್ದು. ಅದರ ಜೊತೆಗೆ ಈ ತಿಂಗಳಲ್ಲಿ ಈ 13ರಿಂದ ಅಲ್ಲಿ ರವಿಯ ಪರಿವರ್ತನೆ ಆಗುತ್ತೆ. 12ರ ಬಳಿಕ ಅಲ್ಲಿ ಸೂರ್ಯನ ಒಂದು ಚಲನೆ ಕುಂಭರಾಶಿಗೆ ಆಗುತ್ತೆ. ಕುಂಭರಾಶಿಗೆ ಬರುವಂಥ ಒಂದು ಸೂರ್ಯನ ಅನುಗ್ರಹ ನಿಮಗೆ ಅಲ್ಲಿ ಲಾಭಸ್ಥಾನದಲ್ಲಿ ಫೆಬ್ರವರಿ 13ರಿಂದ ಆಗುವಂಥದ್ದು. ಯಾಕಂದರೆ ವರ್ಷದಲ್ಲಿ ಕೇವಲ 4 ಬಾರಿ ಅಷ್ಟೇ ಒಂದು ರಾಶಿಗೆ ಅವಕಾಶಗಳು ಸಿಗುತ್ತೆ. ಅದು ನಿಮಗೆ ಈ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಬರುವಂಥ ಈ ಫೆಬ್ರವರಿ ಅವಕಾಶವು ರವಿಯ ವಿಶೇಷವಾದ ಒಂದು ಲಾಭಸ್ಥಾನದ ಕರ್ಮಸ್ಥಾನದ ಲಾಭವನ್ನು ನಿಮಗೆ ಕೊಡುವಂಥದ್ದು. ಅದೇ ರೀತಿ ಬುಧ ಅನುಗ್ರಹ, ಬುಧನು ನಿಮಗೆ ವಿಶೇಷವಾಗಿ ಫೆಬ್ರವರಿ 11ರಿಂದ ತಿಂಗಳ ಅಂತ್ಯದವರೆಗೂ ವಿಶೇಷವಾಗಿ ಕರ್ಮಸ್ಥಾನ ಲಾಭಸ್ಥಾನದ ಲಾಭವನ್ನು ಆತನು ಕೊಡಲಿದ್ದಾನೆ. ಅದೇ ರೀತಿ ರಾಹು ಗ್ರಹವು ನಿಮಗೆ ನಿರಂತರವಾಗಿ ತಿಂಗಳು ಪೂರ್ತಿ ಪೂರಕವಾಗಿ ಇರುವಂಥದ್ದು. ಹಾಗಾಗಿ ವಿಶೇಷವಾಗಿ ನಾಲ್ಕು ಪ್ರಧಾನ ಗ್ರಹಗಳು ನಿಮಗೆ ನಿರಂತರವಾಗಿ ಈ ತಿಂಗಳಲ್ಲಿ ಉತ್ತಮ ಫಲವನ್ನು ಕೊಡುವಂಥ ಒಂದು ಸ್ಥಿತಿಯಲ್ಲಿರ್ತವೆ. ಇದೆಲ್ಲ ಒಂದು ಕಡಿಮೆಯ ಒಂದು ಸಾಧನೆ ಅಲ್ಲ. ಯಾಕಂದರೆ ಕೆಲವೊಂದು ರಾಶಿಗಳಿಗೆ ಕೇವಲ ಒಂದೇ ಗ್ರಹಗಳ, ಕೆಲವೊಂದು ರಾಶಿಗಳಿಗೆ ಕೆಲವೊಮ್ಮೆ ಒಂದು ಗ್ರಹನೂ ಇಲ್ಲದೇ ಇರುವಂಥ ಸ್ಥಿತಿಯಲ್ಲಿ ನಿರ್ಮಾಣ ಆಗುತ್ತೆ. ಹಾಗಾಗಿ ನಿಮಗೆ ಈ ತಿಂಗಳಲ್ಲಿ ಸರಿ ಸುಮಾರಾಗಿ ಪ್ರಬಲವಾದ ಈ 4 ಗ್ರಹಗಳ ಒಂದು ಬೆಂಬಲ ಇದ್ದೇ ಇರುತ್ತೆ. ಜೊತೆಗೆ ಈ ತಿಂಗಳ 15 ದಿನಾಂಕಗಳಲ್ಲಿ ವಿಶೇಷವಾಗಿ ಚಂದ್ರ ಅನುಗ್ರಹ ಇರುವಂಥ ವಿಶೇಷ ಅವಕಾಶ ಬರುತ್ತೆ. ಯಾಕಂದರೆ ಚಂದ್ರನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವ ಒಂದು ಚಲನೆ ಇರುವಂಥ ಸ್ಥಿತಿಯ ಕಾರಣ ಆ ಎರಡೆರಡು ದಿನಕ್ಕೊಮ್ಮೆ, 3 ದಿನಕ್ಕೊಮ್ಮೆ ಕೆಲವೊಮ್ಮೆ ಚಂದ್ರನ ಪರಿವರ್ತನೆಗಳು ಆಗ್ತಾ ಇರ್ತವೆ. ಹಾಗಾಗಿ ಆ ಪರಿವರ್ತನೆಯ ಮಧ್ಯೆಯೂ ನಿಮಗೆ ಈ ತಿಂಗಳಲ್ಲಿ 15 ದಿನಾಂಕಗಳಲ್ಲಿ ವಿಶೇಷವಾಗಿ ಚಂದ್ರ ಅನುಗ್ರಹ ಇರುವಂಥ ಒಂದು ಅಭಯಗಳು ಸಿಗ್ತಾ ಇರ್ತವೆ. ಹಾಗಾಗಿ ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಅನೇಕ ಅದೃಷ್ಟವನ್ನು, ಲಾಭವನ್ನು, ಜಯವನ್ನು, ಸಿದ್ಧಿಯನ್ನು ತಂದುಕೊಡುವಂಥದ್ದಾಗಿರುತ್ತೆ. ನಿಮ್ಮ ಒಂದು ಏನಾದರೂ ಕನಸುಗಳು, ಕೋರಿಕೆಗಳು ಇದ್ದರೆ ಈ ತಿಂಗಳಲ್ಲಿ ಈಡೇರಲಿಕ್ಕೆ ಅದು ಸಹಾಯಕವಾಗುವಂಥದ್ದು. ಇನ್ನು ವಿಶೇಷವಾಗಿ ಯಾರು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಅಥವಾ ಉದ್ಯೋಗ ಅಪೇಕ್ಷೆಗಳು ಅಥವಾ ಉದ್ಯೋಗಕ್ಕೆ ಪ್ರಯತ್ನ ಪಡುವಂಥವ್ರು ಎಲ್ಲ ಇದ್ದರೆ ನಿಮ್ಮ ಈ ಕನಸು ನನಸಾಗಲಿಕ್ಕೆ ಈ ತಿಂಗಳಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರನ ವಿಶೇಷವಾದ ಅನುಗ್ರಹ ಈ ತಿಂಗಳಲ್ಲಿ ಇದೆ. ನಿರಂತರವಾಗಿ ತಿಂಗಳ ಪೂರ್ತಿ ಅಂದರೆ ತಿಂಗಳ ಆರಂಭದಿಂದ ಅಂತ್ಯದವರೆಗೂ ನಿಮಗೆ ಲಾಭಸ್ಥಾನದಲ್ಲೇ ಇರ್ತಾನೆ ಶುಕ್ರನು. ಹಾಗಾಗಿ ನೀವೇನೇನೋ ಇಂಥ ನಿಮ್ಮ ಒಂದು ಕನಸುಗಳನ್ನು, ಗುರಿಗಳನ್ನು ಮುಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀರೋ ಆ ಗುರಿಗಳಿಗೆ, ಪ್ರಯತ್ನಗಳಿಗೆ ಸಫಲತೆ ಇದೆ, ಯಶಸ್ಸು ಸಿಗತ್ತೆ. ಪ್ರಯತ್ನಗಳೊಂದಿಗೆ ಯಶಸ್ವಿಯಾಗಿ ನಿಮಗೆ ಮನಸ್ಸಿಗೆ ನೆಮ್ಮದಿಯಾಗುವಂಥ ವಾತಾವರಣ ಏರ್ಪಡುತ್ತೆ. ಉದ್ಯೋಗದ ವಿಚಾರ, ಹಣಕಾಸಿನ ವಿಚಾರ ಅಥವಾ ಬಾಂಧವ್ಯದ ವಿಚಾರ, ಇನ್ನೇನು ವಿವಾಹಕ್ಕೆ ಸಿದ್ಧರಿರುವಂಥದ್ದು, ವಿವಾಹಕ್ಕೆ ಪ್ರಯತ್ನ ಪಡೋರಿಗೆ ವಿವಾಹದ ಒಂದು ಅವಕಾಶಗಳು ಸಹ ಈಗ ಕೂಡಿ ಬರುವಂಥದ್ದಾಗಲಿ. ಜೊತೆಗೆ ಮನೆ ಕೊಳ್ಳಬೇಕು, ಭೂಮಿ ಕೊಡಬೇಕು, ವಾಹನ ಕೊಡಬೇಕು ಮುಂತಾದ ಅವಕಾಶಗಳಿದ್ದರೆ ಅದಕ್ಕೂ ಈ ತಿಂಗಳಲ್ಲಿ ಶುಕ್ರನ ಅನುಗ್ರಹದಿಂದ ಅವಕಾಶಗಳು ಒದಗಿ ಬರುವಂಥದ್ದು. ಇನ್ನು ರವಿಯ ವಿಶೇಷವಾದ ಅನುಗ್ರಹ ಆಗಲೇ ಹೇಳಿದೆ ನಿಮಗೆ 13ರಿಂದ ಆರಂಭ ಆಗುತ್ತೆ, ಕುಂಭರಾಶಿಗೆ ರವಿ ಬಂದಂತೆ. ಹಾಗಾಗಿ ಆ ಒಂದು 13ರ ಬಳಿಕ ನಿಮಗೆ ರವಿಯ ಅನುಗ್ರಹದಿಂದ ಯಾವುದೇ ರೀತಿಯ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಅಥವಾ ಇನ್ನಿತರ ಯಾವುದೇ ರೀತಿಯ ದಾಖಲೆ ಪತ್ರ ಅಥವಾ ಏನಾದರೂ ವಿವಾದಗಳು ಅವೆಲ್ಲ ಇದ್ದರೆ ಆಸ್ತಿ ವಿವಾದ ಅವೆಲ್ಲ ಬಗೆಹರಿದು ನಿಮ್ಮ ಪರವಾಗಿ ಜಯ ಆಗುವಂಥದ್ದು. ಜೊತೆಗೆ ನೀವು ಮಾಡುವಂಥ ವೃತ್ತಿಯಲ್ಲಿ, ಉದ್ಯೋಗದಲ್ಲಿ ಸಹ ಬಹಳಷ್ಟು ಮುನ್ನಡೆಗಳು ರವಿ ಅನುಗ್ರಹದಿಂದ ಆಗುತ್ತೆ. ಅದರ ಏನು ನಿಮ್ಮ ಉದ್ಯೋಗವನ್ನು ಅಥವಾ ನಿಮ್ಮ ಇಂಡಸ್ಟ್ರಿಯನ್ನು, ಕೈಗಾರಿಕೆಯನ್ನು ವಿಸ್ತರಣೆ ಮಾಡಬೇಕು, ಹೊಸದರ ಆರಂಭ ಮಾಡಬೇಕು, ಅದಕ್ಕೆಲ್ಲ ಈಗ ಚಾಲನೆಗಳು ಸಿಗ್ತವೆ. ಅಥವಾ ಸರ್ಕಾರದಿಂದ ಸಿಗಬೇಕಾದ ಸವಲತ್ತುಗಳು, ಈ ಸಬ್ಸಿಡಿಗಳು ಇನ್ನೇ ಪ್ರಯತ್ನ ಪಟ್ಟರೆ ಅವೆಲ್ಲವೂ ನಿಮಗೆ ಈಗ ಸಿಗುವಂಥದ್ದು. ಈ ರೀತಿ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳು ರವಿಯಿಂದನೂ ಆಗುತ್ತೆ. ಜೊತೆಗೆ ಕೌಟುಂಬಿಕವಾದ ಬಾಂಧವ್ಯ, ಗಂಡ ಹೆಂಡತಿಯರ ಬಾಂಧವ್ಯ ಇರ್ಬೋದು, ಜೊತೆಗೆ ಮಕ್ಕಳ ಜೊತೆಗೆ ಬಾಂಧವ್ಯ, ಇದೆಲ್ಲವೂ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ರವಿಯಿಂದಲೂ ನಿಮಗೆ ವಿಶೇಷವಾದ ಈ ಲಾಭವು ಈ ತಿಂಗಳಲ್ಲಿ ಸಿಗುವಂಥದ್ದು. ಹಾಗೆಯೇ ನಿಮಗೆ ಹೇಳಿದ್ದೇನೆ ಬುಧನ ಅನುಗ್ರಹ. ಬುಧ ಅನುಗ್ರಹ ವಿಶೇಷವಾಗಿ ನಿಮ್ಮ ವೃತ್ತಿಗೆ, ವ್ಯಾಪಾರಕ್ಕೆ, ಉದ್ಯೋಗಕ್ಕೆ ಸಂಬಂಧಪಟ್ಟು ಅದನ್ನು ಸಹಾಯಕವಾಗುತ್ತೆ. ಜೊತೆಗೆ ಯಾರು ಈ ಶೈಕ್ಷಣಿಕ ಕ್ಷೇತ್ರದಲ್ಲಿರ್ತಾರೆ ಅಥವಾ ಫ್ಯಾನ್ಸಿ ಬಟ್ಟೆ ಬರೆಗಳ ವ್ಯಾಪಾರ, ಮಾರ್ಕೆಟಿಂಗು, ಸೇಲ್ಸು, ಫೈನಾನ್ಸ್ ಅಥವಾ ಬ್ಯಾಂಕಿಂಗು ಕ್ಷೇತ್ರದಲ್ಲಿರೋರು, ಅದು ಯಾವುದೇ ರೀತಿಯ ಈ ಉದ್ಯಮ, ವ್ಯಾಪಾರ, ಇಂಡಸ್ಟ್ರಿ, ಕೈಗಾರಿಕೆ ನಡೆಸೋರಿಗೆ ಬುಧನ ಅನುಗ್ರಹದಿಂದ ಅವರವರೊಂದು ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹೊಸದರ ಆರಂಭಕ್ಕೆ ಅವಕಾಶಗಳು, ಅದು ಈಗಾಗಲೇ ಇದ್ದಂಥ ಒಂದು ವ್ಯಾಪಾರದಲ್ಲಿ ಇನ್ನಷ್ಟು ಅಭಿವೃದ್ಧಿ, ಅದು ಚೆನ್ನಾಗಿ ಲಾಭಗಳು ಬರುವಂಥದ್ದು, ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು. ಈ ರೀತಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಎರಡೂ ಉತ್ತಮ ಫಲಗಳನ್ನು ಬುಧನು ಕೊಡಲಿದ್ದಾನೆ. ಇನ್ನು ಯುವಕರು, ಸಾಧಕರು ಅಥವಾ ಯುವ ವರ್ಗದವರಿದ್ದರೆ ಆ ಯುವ ವರ್ಗದವರಿಗೂ ವಿಶೇಷವಾದ ಒಂದು ಅನೇಕ ಅವಕಾಶಗಳು ಬುಧನ ಅನುಗ್ರಹದಿಂದ ಸಿಗಲಿದೆ. ನಿಮಗೆ ಉದ್ಯೋಗಕ್ಕಾಗಿನೋ, ನಿಮ್ಮ ಒಂದು ಬಡ್ತಿಗಾಗಿನೋ, ಉನ್ನತ ಶಿಕ್ಷಣಕ್ಕಾಗಿನೋ, ಅಥವಾ ವಿದೇಶಕ್ಕೆ ವ್ಯಾಸಂಗಕ್ಕೋ, ವಿದೇಶಕ್ಕೆ ಉದ್ಯೋಗಕ್ಕೋ ಹೋಗುವಂಥದ್ದಿರ್ಬೋದು, ಅದು ಏನಾದರೂ ಒಂದು ಸ್ಟಾರ್ಟಪ್ಗಳನ್ನು ಮಾಡೋದಿರ್ಬೋದು. ಅದಕ್ಕೆ ಈಗ ಒಂದು ನೆಚ್ಚಿನ ಅವಕಾಶಗಳು ಬುಧನ ಅನುಗ್ರಹದಿಂದ ನಿಮಗೆ ಸಿಗಲಿದೆ. ಅದನ್ನು ಸದುಪಯೋಗ ಮಾಡಿಕೊಳ್ಳುವಂಥದ್ದು. ಅದಕ್ಕೆ ಪ್ರತಿ ರಾಹುವಿನ ಅನುಗ್ರಹ ನಿಮಗೆ ಇದೆ ಅಂತ ಹೇಳಿದರೆ ರಾಹು ಸಹ ನಿಮಗೆ ಲಾಭದಲ್ಲೇ ಇದ್ದಾನೆ. ಶುಕ್ರನು ಲಾಭದಲ್ಲಿ, ರಾಹು ಲಾಭಸ್ಥಾನದಲ್ಲಿ ಇರುವ ಕಾರಣ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭಗಳಾಗ್ತವೆ. ಇನ್ನು ಯಾರ್ಯಾರು ಈ ಕಂಪ್ಯೂಟರು, ಸಾಫ್ಟ್ವೇರು ಕ್ಷೇತ್ರ ಇರ್ಬೋದು, ಎಲೆಕ್ಟ್ರಾನಿಕ್ ಇರ್ಬೋದು, ಮಾಧ್ಯಮಗಳು, TV, cinema, serial ಅಥವಾ ಇನ್ನಿತರ ಯಾವುದೇ ಮನೋರಂಜನಾ ಮಾಧ್ಯಮ, ಸೋಷಿಯಲ್ ಮೀಡಿಯಾ ಅಂದರೆ ಸಾಮಾಜಿಕ ಜಾಲತಾಣ, ಮುಂತಾದವುಗಳಲ್ಲಿ ಅನೇಕ ರೀತಿಯ ಸಾಧನೆಗಳನ್ನು ಮಾಡುವಂಥವ್ರು ಇರ್ತಾರೆ. ಅವರಿಗೆ ಈಗ ಅವಕಾಶಗಳು ಬರ್ಬೋದು. ಅಥವಾ ಕಲಾವಿದರು, ಆರ್ಟಿಸ್ಟ್ಗಳಿಗೆ ಸಹ ಅವಕಾಶಗಳು ಈಗ ಬರುವಂಥದ್ದು. ಇನ್ನು ಯಾರು tour, travel, event management, catering ಇತ್ಯಾದಿ ನಡೆಸುವವರಿಗೆ ಸಹ ಅನೇಕ ರೀತಿಯ ಅವಕಾಶಗಳು, ಹೆಚ್ಚಿನ ಲಾಭ ಆದಾಯಗಳು, ಜೊತೆಗೆ ನೀವು ದೀರ್ಘಕಾಲದ ನಿಮ್ಮ ಏನಾದರೂ ಸಾಧನೆ ಮಾಡಬೇಕಾದ ಸಾಧನೆ ಈಗ ಒಂದು ಗುರಿ ತಲುಪುವಂಥದ್ದು. ಇನ್ನು ನಿಮಗೆ ಏನಾದರೂ ನಿಮ್ಮ ಉದ್ಯಮವನ್ನು ಎಕ್ಸ್ಪಾಂಡ್ ಮಾಡಲಿಕ್ಕೆ ಅವಕಾಶಗಳು, ಇವೆಲ್ಲವೂ ಹಲವಾರು ಕ್ಷೇತ್ರದವರಿಗೆ ಈ ವೃಷಭ ರಾಶಿಯವರಿಗೆ ಈಗ ಬರಲಿದೆ. ಹಾಗಾಗಿ ಇದನ್ನೆಲ್ಲ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಗ್ರಹಗಳ ಬೆಂಬಲ ಉತ್ತಮ ಇದೆ, ಹಣಕಾಸಿನ ಅರಿವು ಉತ್ತಮ ಇದೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಅಥವಾ ಉದ್ಯೋಗದ ಯಾವುದರಲ್ಲಿ ಏನೇನೋ ನೀವು ಗುರಿ ಸಾಧನೆ ಮಾಡಬೇಕು, ಅದಕ್ಕೆ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ರವಿ ಅನುಗ್ರಹ ಇರ್ಬೋದು, ಶುಕ್ರನ ಅನುಗ್ರಹ ಇರ್ಬೋದು, ಜೊತೆಗೆ ಬುಧ ಅನುಗ್ರಹ, ಜೊತೆಗೆ ರಾಹುವಿನ ಬೆಂಬಲ, ಇವೆಲ್ಲವೂ ನಿಮಗೆ ಸಹಾಯಕ್ಕೆ ಬರಲಿದೆ. ಹಾಗೆ ಅನೇಕ ರೀತಿಯ ತೃಪ್ತಿಕರವಾದ ಒಂದು ಘಟನೆಗಳು ಈ ತಿಂಗಳಲ್ಲಿ ವೃಷಭ ರಾಶಿಯವರ ಜೀವನದಲ್ಲಿ ನಡೆಯಲಿದೆ. ಆರೋಗ್ಯ ಸಹ ಉತ್ತಮ ಇರುವಂಥದ್ದು, ಮನಸ್ಸಿಗೆ ಸಹ ನೆಮ್ಮದಿಗಾಗುವಂಥ ಘಟನೆಗಳು ಆಗಲಿವೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ನಾಲ್ಕು ಗ್ರಹಗಳು ಅಂದರೆ ರವಿ, ಬುಧ, ಶುಕ್ರ, ರಾಹುಗಳು ನಿಮಗೆ ಯಾವ ರೀತಿ ಉತ್ತಮ ಫಲವನ್ನು ಈ ತಿಂಗಳಲ್ಲಿ ಕೊಡ್ಬೋದು ಅನ್ನೋದರ ಒಂದು ಸಂಕ್ಷಿಪ್ತವಾದ ನೋಟನ್ನು ಹೇಳಿದಾಯಿತು. ಇನ್ನು ಕ್ಷಿಪ್ರವಾಗಿ ರಾಶಿ ಪಥವನ್ನು ಬದಲಿಸುವಂಥ ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ ರೀತಿ ಫಲ ಇದೆ ಅದನ್ನು ಗಮನಿಸಿಕೊಳ್ಳೋಣ. ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಹೇಳ್ತೇನೆ. ಫೆಬ್ರವರಿಯಲ್ಲಿ 1, 2, 3, 1, 2, 3 ನಿಮಗೆ ನಿಜವಾಗಿ ಬಹಳ ಪ್ರಮುಖವಾದ ದಿನ. ಆ ಮೂರು ದಿನಗಳು ನಿಮಗೆ ಹೆಚ್ಚಿನ ಒಂದು ಲಾಭವನ್ನು, ಜಯವನ್ನು ಕೊಡುವಂಥದ್ದು. ಒಂದರಂದು ಕರ್ಮಸ್ಥಾನದಲ್ಲಿಯೂ ಚಂದ್ರನು, ಬಳಿಕ 2, 3ರಲ್ಲಿ ಲಾಭಸ್ಥಾನದಲ್ಲಿಯೂ ಚಂದ್ರನು ಇರ್ತಾನೆ. ಹಾಗಾಗಿ ಅಲ್ಲಿ ಲಾಭಸ್ಥಾನದಲ್ಲಿ ಶುಕ್ರನ ಜೊತೆಗೆ ಲಾಭ ಕೊಡುವಂಥ ಚಂದ್ರ, ಶುಕ್ರ, ರಾಹು ಆ ತ್ರಿಗ್ರಹಗಳ ಒಂದು ವಿಶೇಷವಾದ ಒಂದು ಬೆಂಬಲ ನಿಮಗೆ ಈ 2, 3ರಲ್ಲಿ ಫೆಬ್ರವರಿ 2, 3ರಲ್ಲಿ ಸಿಗಲಿದೆ. ಇದು ಮತ್ತೆ ಮತ್ತೆ ಬರುವಂಥ ಅವಕಾಶ ಇಲ್ಲ. 12 ವರ್ಷ, ಕೆಲವೊಮ್ಮೆ 18 ವರ್ಷ ಇತ್ಯಾದಿ ಕಾಯಬೇಕಂತ ಪ್ರಮೇಯಗಳು ಬರ್ತವೆ. ಅಂಥ ಒಂದು ಅವಕಾಶ ನಿಮಗೆ ರಾಹುವಿನ ಯುತಿಯಲ್ಲಿರುವಾಗಲೇ ಅಲ್ಲಿ ಲಾಭ ಸ್ಥಾನದಲ್ಲಿ ತ್ರಿಗ್ರಹಗಳು ಬರುವಂಥದ್ದು. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿದೆ, ಹಣಕಾಸಿನ ಅರಿವು ಚೆನ್ನಾಗಾಗುವಂಥದ್ದು, ದೀರ್ಘಕಾಲದಿಂದ ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಪೂರ್ಣ ಆಗುವಂಥದ್ದು. ವಿದ್ಯಾರ್ಥಿ ಯುವಕರಿಗೆ ಸಹ ಶುಭವಾದ ವಾತಾವರಣ 2, 3ರಲ್ಲಿದೆ. ಆ ಬಳಿಕ 4, 5 ಅಷ್ಟೇನು ಉತ್ತಮ ಇಲ್ಲ. 4, 5ರಲ್ಲಿ ಸ್ವಲ್ಪ ಹಣಕಾಸಿನ ಎಚ್ಚರ ಬೇಕು. ಕಷ್ಟ ನಷ್ಟಗಳು ಆಗುವಂಥದ್ದು, ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ ಅಥವಾ ಇತರರು ನಿಮಗೆ ವಂಚನೆಯನ್ನು ಮಾಡೋದಾಗಲಿ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣಕಾಸಿನ ಬಗ್ಗೆ ಎಚ್ಚರ, ಮಾತು ನಡವಳಿಕೆ ಬಗ್ಗೆ ಸಹ ಎಚ್ಚರ ಬೇಕು. ಮಾತು ನಡವಳಿಕೆಯಲ್ಲಿ ಸ್ವಲ್ಪ ಕಲಹಗಳು, ವಾಗ್ವಾದಗಳು, ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇರುತ್ತೆ 4, 5ರಲ್ಲಿ. ಆ ಬಳಿಕ 6, 7 ನಿಮ್ಮ ಪಾಲಿಗೆ ಉತ್ತಮ ದಿನ. 6, 7ರಲ್ಲಿ ನಿಮಗೆ ವಿಶೇಷವಾಗಿ ಅಲ್ಲಿ ಮತ್ತೆ ಬಂದಂತಹ ಜನ್ಮಸ್ಥಾನದ ಚಂದ್ರನು ಲಾಭವನ್ನು, ಜಯವನ್ನು ಕೊಂಡಿದ್ದಾನೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಇಷ್ಟ ಮಿತ್ರರ ಜೊತೆಗೆ ಭೇಟಿಯಾಗುವಂಥದ್ದು, ಜೊತೆಗೆ ಇನ್ನು ಕೆಲವರಿಗೆ ಅವರು ಮಾಡುವಂಥ ವೃತ್ತಿಯಲ್ಲಿ ಏನಾದರೂ ಬದಲಾವಣೆ ತರುವಂಥ ಅವಕಾಶ, ಈ ರೀತಿ ಅನೇಕ ಉತ್ತಮ ಫಲಗಳು ಬರಲಿವೆ. ನಿಮ್ಮ ನಿಮ್ಮ ಏನು ಕೋರಿಕೆಗಳು, ಬೇಡಿಕೆಗಳು ಈಡೇರುವಂಥ ಅವಕಾಶಗಳು 6, 7ರಲ್ಲಿ ಬರಲಿದೆ. ಇನ್ನು ಫೆಬ್ರವರಿ 8, 9 ಅಷ್ಟೇನು ಉತ್ತಮ ಇಲ್ಲ. 8, 9ರಲ್ಲಿ ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಕಣ್ಣು, ಕಿವಿ, ಮೂಗು, ಗಂಟಲು ಅಥವಾ ಹಲ್ಲುಗಳಿಗೆ ಸಂಬಂಧಪಟ್ಟ ಏನಾದರೂ ನೋವುಗಳು, ತೊಂದರೆಗಳು ಕಾಣಿಸ್ಕೊಳ್ಬೋದು. ಅದರ ಬಗ್ಗೆ ಸೂಕ್ತವಾದ ಚಿಕಿತ್ಸೆ ಪಡ್ಕೊಳ್ಬೇಕು 8, 9ರಲ್ಲಿ. ಜೊತೆಗೆ ಏನಾದರೂ ನಿಮ್ಮ ಈ ಹಿಂದಿನ ಏನಾದರೂ ಆರೋಗ್ಯ ಸಮಸ್ಯೆಗಳಿದ್ರೆ ಅದು 8, 9ರಂದು ಮರುಕಳಿಸ್ಬೋದಂತ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರ ಬೇಕು. ಹಣಕಾಸು ಮತ್ತು ಆರೋಗ್ಯದ ಬಗ್ಗೆ 8, 9ರಲ್ಲಿ ಎಚ್ಚರಿಕೆ ಹೆಜ್ಜೆ.
ಆ ಬಳಿಕ 10, 11, 12 ಈ 3 ದಿನಗಳು ನಿಮಗೆ ಉತ್ತಮವಾದ ದಿನ. ಜಯ, ಕೀರ್ತಿ, ಲಾಭ, ಯಶಸ್ಸಿದೆ. ಅಂದುಕೊಂಡ ಕೆಲಸ ಕಾರ್ಯ ವೇಗವಾಗಿ ಆಗಲಿದೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಪ್ರಯತ್ನ ಸಹ ಸಫಲತೆ ಬರ್ಬೋದು. ಇನ್ನು ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಇನ್ನಿತರ ಯಾವುದೇ ರೀತಿಯ ವ್ಯಾಪಾರ ಉದ್ಯಮಗಳ ವಿಚಾರದಲ್ಲಿರೋರಿಗೆ ಅವರ ಒಂದು ಉದ್ಯಮವನ್ನು ಈಗ ಬೆಳೆಸಲಿಕ್ಕೆ ಅಥವಾ ಅದರಲ್ಲಿ ಹೆಚ್ಚಿನ ಲಾಭ ಪಡಲಿಕ್ಕೆ ಅವಕಾಶಗಳು ಬರಲಿವೆ 10, 11, 12ರಂದು. ಆ ಬಳಿಕ 13, 14 ಅಷ್ಟೇನು ಉತ್ತಮ ಇಲ್ಲ. 13, 14ರಲ್ಲಿ ಬಂಧುಗಳ ಜೊತೆಗೆ ವೈರತ್ವಗಳು ಬರುವಂಥದ್ದು, ಬಂಧುಗಳು ನಿಮ್ಮ ದ್ವೇಷ ಮಾಡುವಂಥದ್ದು, ಜೊತೆಗೆ ಹಿರಿಯರ ವ್ಯಕ್ತಿಗಳಲ್ಲಿ ತಂದೆ, ತಾಯಿ, ಅತ್ತೆ, ಮಾವ, ಸೊಸೆಯರಲ್ಲಿ ಏನಾದರೂ ಭಿನ್ನಾಭಿಪ್ರಾಯಗಳು, ವಾಗ್ವಾದಗಳು ಬರುವಂಥದ್ದು, ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ಏನಾದರೂ ವಿಘ್ನಗಳು, ಅಡೆತಡೆಗಳು, ಮನಸ್ಸಿಗೆ ಸ್ವಲ್ಪ ಚಿಂತೆಗಳು ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ 13, 14ರಂದು ಬೇಕಾಗತ್ತೆ ಈ ಒಂದು ವೃಷಭ ರಾಶಿಯವರಿಗೆ. ಇನ್ನು 15, 16, 17 3 ದಿನಗಳು ಅಷ್ಟೇನು ಉತ್ತಮ ಇಲ್ಲ. ಈ 3 ದಿನಗಳಲ್ಲಿ ನಿಮಗೆ ಅಲ್ಲಿ ಪಂಚಮದಲ್ಲಿರುವಂತಹ ಚಂದ್ರನಿಂದಾಗಿ ಮಾತಿನ ಚಕಮಕಿ, ಕಿರಿಯರಲ್ಲೂ ಮಾತಿನ ಭೇದಗಳು ಅಥವಾ ನಿಮ್ಮದೇ ಮಕ್ಕಳಲ್ಲಿ ಮಾತಿನ ಭಿನ್ನಾಭಿಪ್ರಾಯಗಳು, ತಂದೆ ಮಕ್ಕಳ ಮಧ್ಯೆ, ಜೊತೆಗೆ ಹಿರಿಯ ಸಹೋದ್ಯೋಗಿಗಳ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯಗಳು ಆಗುವಂಥದ್ದು, ಅವರು ನಿಮ್ಮ ಮೇಲೆ ಆರೋಪ ಮಾಡುವಂಥದ್ದು, ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳಿಗೆ ವಿಘ್ನಗಳು, ಅಡೆತಡೆಗಳು ಬರುವಂಥದ್ದು, ಸರ್ಕಾರದಿಂದ ಏನಾದರೂ ನಿಮಗೆ ನೋಟಿಸ್ಗಳು, ಪೆನಾಲ್ಟಿಗಳು, ದಂಡನೆ ಬರ್ಬೋದು ಅಥವಾ ಯಾವುದೇ ರೀತಿಯ ಕಾನೂನು ಉಲ್ಲಂಘನೆಯ ಒಂದು ಕ್ರಮವು ನಿಮ್ಮ ಮೇಲೆ ಬರುವಂಥದ್ದು. ಈ ರೀತಿ ಅನೇಕ ರೀತಿಯ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು, ಆತಂಕ, ಚಿಂತೆ ಕೊಡುವಂಥ ಘಟನೆಗಳು ಆಗ್ಬೋದು 15, 16, 18ರಲ್ಲಿ. ಆ ಬಳಿಕ 18, 19 ನಿಮ್ಮ ಪಾಲಿಗೆ ಉತ್ತಮ ದಿನ. 18, 19ರಲ್ಲಿ ಮತ್ತೊಮ್ಮೆ ನಿಮಗೆ ಬರುವಂತಹ ಈ ಚಂದ್ರನ ಷಷ್ಠದ ಅನುಕೂಲವು ಇಷ್ಟಾರ್ಥವನ್ನು, ಲಾಭವನ್ನು, ಆರೋಗ್ಯವನ್ನು, ಸುಖವನ್ನು ಕೊಡಲಿದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗುವಂಥದ್ದು, ವ್ಯಾಪಾರ ವೃತ್ತಿ ಮಾಡೋರಿಗೆ ವೃತ್ತಿಯಲ್ಲಿ ಉದ್ಯಮದವರಿಗೆ ಪ್ರಗತಿಯಾಗುವಂಥದ್ದು, ವಿದ್ಯಾರ್ಥಿಗಳಿಗೂ ಅನೇಕ ಶುಭ ಫಲಗಳು ಈ 18, 19ರಂದು ಒದಗಿ ಬರಲಿದೆ ವೃಷಭ ರಾಶಿಯವರಿಗೆ. ಇನ್ನು ಫೆಬ್ರವರಿ 20, 21, 22 3 ದಿನಗಳಲ್ಲಿ ಚಂದ್ರನು ಅಲ್ಲಿ ವೃಶ್ಚಿಕದಲ್ಲಿರುವಂತಹ ಕಾಲದಲ್ಲಿ ನಿಮಗೆ ವಿಶೇಷವಾದ ಲಾಭ, ಜಯ, ಯಶಸ್ಸು. ಸಪ್ತಮದಲ್ಲಿರುವಂತಹ ಚಂದ್ರನು ಅನೇಕ ರೀತಿಯ ಇಷ್ಟಾರ್ಥಗಳನ್ನು ಸಿದ್ಧಿಯನ್ನು ಕೊಡಲಿದ್ದಾನೆ. ಬಾಂಧವ್ಯ ವೃದ್ಧಿಯಾಗುತ್ತೆ. ಗಂಡ ಹೆಂಡತಿಯರ ಒಂದು ಉತ್ತಮವಾದ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಉತ್ತಮಗೊಳ್ಳುವಂಥದ್ದು. ಹಾಗಾಗಿ ಎಲ್ಲ ರೀತಿಯ ಕೌಟುಂಬಿಕ ಸಂಬಂಧಗಳು ಈಗ ಉತ್ತಮಗೊಳ್ಳುವಂಥದ್ದು. ಜೊತೆಗೆ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು, ಶುಭ ಅವಸರಗಳು ಆಗುವಂಥದ್ದು, ದೇವತಾ ಪೂಜೆ, ಯಾತ್ರೆಗಳ, ಕ್ಷೇತ್ರಗಳ ಸಂದರ್ಶನ, ಏನಾದರೂ ಇಂಥ ಪುಣ್ಯವಾದ ವಿಚಾರಗಳು ನಡೆಯಲಿವೆ 20, 21, 22ರಲ್ಲಿ. ಬಳಿಕ 23, 24 ಅಷ್ಟೇನು ಉತ್ತಮ ಇಲ್ಲ. 23, 24 ಮಾತಿನ ಕಲಹ ಆಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಅಥವಾ ಯಾವುದೇ ರೀತಿಯ ಆಹಾರ ದೋಷದಿಂದಲೋ ನೀರಿನ ದೋಷದಿಂದಲೋ ಆರೋಗ್ಯದಲ್ಲಿ ಏರುಪೇರುಗಳು ಬರುವಂಥದ್ದು. ಇನ್ನು ಕಿರಿಯರ ಜೊತೆಗೂ ಹಿರಿಯರ ಜೊತೆಗೂ ವಾಗ್ವಾದ ಕಲಹಗಳು ಆಗುವಂಥದ್ದು. ಹಾಗಾಗಿ ಅಲ್ಲಿ ಮಾತು, ನಡವಳಿಕೆ ಮತ್ತು ಆಹಾರದ ಬಗ್ಗೆ ಸೇವನೆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಏನಾದರೂ ಆರೋಗ್ಯ ಸಮಸ್ಯೆ ಆಗಲಿ ಇನ್ನಿತರ ವಿವಾದಗಳು ತಲೆದೋರುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು 25, 26 ಸಾಮಾನ್ಯ ದಿನ ಕಂಡು ಬಂದಿದೆ. ಈ ದಿನ ಹಣಕಾಸಿನ ಖರ್ಚು ಹೆಚ್ಚಾಗುತ್ತೆ. 25, 26 ಹಣಕಾಸಿನ ಖರ್ಚು ಹೆಚ್ಚಳ, ಆದಾಯಕ್ಕಿಂತ ನಿಮಗೆ ಖರ್ಚು ಹೆಚ್ಚಳ ಆಗುವಂಥದ್ದು ಅಥವಾ ಖರ್ಚಿಗೆ ಹಣ ಸಾಲದೆ ನೀವು ಸಾಲ ಮಾಡುವಂಥ ಪ್ರಮೇಯ ಬರುವಂಥದ್ದು. ಜೊತೆಗೆ ಹಳೆಯ ಕಾಲದಲ್ಲಿ ಯಾವುದೇ ರೀತಿಯ ಬಾಕಿಗಳಿದ್ದರೆ ಅದರ ನಿಮಗೆ ಈಗ ಆ ಒಂದು ಬಾಕಿ ತೀರಿಸುವ ಬಗ್ಗೆ ಅವರಿಂದ ಒತ್ತಡಗಳು ಬರುವಂಥದ್ದು. ಈ ರೀತಿ ಅನೇಕ ರೀತಿಯ ಮನಸ್ಸಿಗೆ ಸ್ವಲ್ಪ ಬೇಜಾರು ಅಥವಾ ಇರಿಸು ಮುರುಸು ಘಟನೆಗಳು ಜರುಗಬಹುದಾಗಿದೆ. ಇನ್ನು ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಹಾಗೆ ಸ್ವಲ್ಪ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಕಂಡುಬಂದಿದೆ 25, 26ರಲ್ಲಿ. ಇನ್ನು 27, 28 ನಿಮ್ಮ ಪಾಲಿಗೆ ಉತ್ತಮ ದಿನ. ಕೊನೆಯ 2 ದಿನಗಳು, ಫೆಬ್ರವರಿ ತಿಂಗಳ ಕೊನೆಯ 2 ದಿನಗಳು 27, 28 ನಿಮ್ಮ ಪಾಲಿಗೆ ಜಯವನ್ನು, ಯಶವನ್ನು, ಕೀರ್ತಿಯನ್ನು, ಲಾಭವನ್ನು ಕೊಳ್ಳದೆ ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ಮಹಿಳೆಯರು ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ. ಜೊತೆಗೆ ಯಾರು ವಿದ್ಯಾರ್ಥಿಗಳು, ಸಾಧಕರು, ಯುವಕರಿದ್ದರೆ ಅವರವರೊಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ ಸಿಗುವಂಥ ಅವಕಾಶ ಈ ಕೊನೆಯ 2 ದಿನಗಳಲ್ಲಿ 27, 28ರಲ್ಲಿ ಬರಲಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ ಡೇಟ್ಗಳು, ಯಾವ ದಿನಾಂಕಗಳು ಉತ್ತಮ ಇದೆ, ಯಾವ ದಿನಾಂಕಗಳು ಅಷ್ಟು ಉತ್ತಮ ಇಲ್ಲ, ಏನು ಪರಿಹಾರ ಮಾಡಬೇಕು ಅನ್ನೋದರ ವಿಚಾರ. ಇನ್ನು ನಿಮಗೆ ಈ ತಿಂಗಳಲ್ಲಿ ನೀವು ನಿರಂತರವಾಗಿ ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ವೈಟ್ ಅಥವಾ ಬಿಳಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಗ್ರೇ ಅಂದರೆ ರಾಹುವಿನ ಸಂಕೇತ, ವೈಟ್ ಅಂದರೆ ಶುಕ್ರನ ಸಂಕೇತ. ಹಾಗೆ ಗ್ರೇ ಮತ್ತು ವೈಟ್ ಬಣ್ಣವನ್ನು ಜೊತೆಗೆ ಸಂಖ್ಯೆ 4 ಮತ್ತು 6 4 and 6 ಸಂಖ್ಯೆಯನ್ನು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಇನ್ನು ಆರೆಂಜ್ ಅಥವಾ ಕೇಸರಿ ಬಣ್ಣ ನೀವು 13ರಿಂದ ಬಳಸಿಕೊಳ್ಳಿ. ಚಂದ್ರನ ಅನುಗ್ರಹ ನಿಮಗೆ ಈ ತಿಂಗಳ 13ರಿಂದ ಆರಂಭ ಆಗುವಂಥದ್ದು. ಹಾಗಾಗಿ ಕುಂಭ ರಾಶಿಗೆ ಬಂದಂತೆ ನಿಮಗೆ 13ರಿಂದ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ನೀವು ಬಳಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಬುಧ ಅನುಗ್ರಹ ಆರಂಭ ಆಗುವಂಥದ್ದು ಯಾವಾಗ ಅಂದರೆ ಬುಧನ ಅನುಗ್ರಹವು ನಿಮಗೆ ವಿಶೇಷವಾಗಿ ಅಲ್ಲಿ ತಿಂಗಳ ಒಂದು 11ರಿಂದ ಆರಂಭ ಆಗುತ್ತೆ. 10ರವರೆಗೆ ಬುಧ ಅನುಗ್ರಹ ಇರುವುದಿಲ್ಲ. ತಿಂಗಳ 11ರಿಂದ ತಿಂಗಳ ಅಂತ್ಯದವರೆಗೂ ಬುಧನ ವಿಶೇಷವಾದ ಅನುಗ್ರಹ ಇರುವ ಕಾರಣ ನೀವು ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಜೊತೆಗೆ ಸಂಖ್ಯೆ 5ನ್ನು ತಿಂಗಳ 11ರಿಂದ ಬಳಸಿಕೊಳ್ಬೋದಾಗಿದೆ. ಇನ್ನು ಚಂದ್ರನ ಅನುಗ್ರಹ ಇರುವಂಥ 15 ಡೇಟ್ಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರ ಅನುಗ್ರಹ ಇರುವಂಥ ದಿನಾಂಕ ಡೇಟ್ಗಳಲ್ಲಿ ನೀವು ವಿಶೇಷವಾಗಿ ಚಂದ್ರನಿಗೆ ಸಂಬಂಧಿತವಾದ ಸ್ನೋ ಅಥವಾ ಹಿಮದ ಬಣ್ಣ ಸಂಖ್ಯೆ 2 ಬಳಸಿಕೊಳ್ಳಬಹುದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಫೆಬ್ರವರಿ ತಿಂಗಳಲ್ಲಿ ವೃಷಭ ರಾಶಿಗೆ ಅನುಗುಣವಾದ ಸಂಕ್ಷಿಪ್ತವಾದ ಗ್ರಹಗಳ ಬೆಂಬಲ ಹೇಗಿದೆ, ಯಾವ ದಿನಾಂಕಗಳಲ್ಲಿ ಚಂದ್ರ ಬಲದ ಕೊರತೆ ಇದೆ ಎಲ್ಲ ನಾನು ಹೇಳಿದಾಯಿತು. ಇನ್ನು ನಿಮಗಿರತಕ್ಕಂಥ ಗ್ರಹಗಳ ಒಂದು ಕೆಲವು ಬೆಂಬಲದ ಕೊರತೆ, ವೈರುಧ್ಯದ ಪರಿಣಾಮ ವಿಶೇಷವಾಗಿ ನಿಮಗೆ ರವಿಯು ಆರಂಭದ 12ರವರೆಗೂ ವಿರುದ್ಧವಾಗಿರ್ತಾನೆ. ಬುಧನೂ ಸಹ ಹಾಗೆ ನಿಮಗೆ ತಿಂಗಳ ಆರಂಭದ 10ನೇ ತಾರೀಕುವರೆಗೂ ಆತನ ವಿರುದ್ಧವಾಗಿರ್ತಾನೆ. ಅಲ್ಲದೆ ಮಂಗಳನು ಸಹ ನಿಮಗೆ ತಿಂಗಳು ಪೂರ್ತಿಯಾಗಿ ವಿರುದ್ಧವಾಗಿರ್ತಂಥ. ಗುರುವಿನ ಬಲ ನಿಮಗೆ ಇರುವುದಿಲ್ಲ. ಶನಿ ಮಹಾರಾಜರು ನಿಮಗೆ ಪೂರಕವಾಗಿರುವುದಿಲ್ಲ. ಕೇತು ನಿಮಗೆ ವಿರುದ್ಧವಾಗಿರ್ತಾನೆ. ಹಾಗೆ ಈ ಎಲ್ಲ ದೋಷಗಳಿಂದ ನಿಮಗೆ ಸ್ವಲ್ಪ ಕೆಲವೊಮ್ಮೆ ಅಡೆತಡೆಗಳು, ಇರಿಸು ಮುರುಸುಗಳು, ಮಾತಿನ ಚಕಮಕಿ, ವಾಗ್ವಾದ ಇವೆಲ್ಲ ಬರ್ಬೋದಾಗಿದೆ. ಹಾಗಾಗಿ ಆ ಒಂದು ಗ್ರಹಗಳ ಒಂದು ದೋಷವನ್ನು ನಿವಾರಣೆ ಮಾಡೋದು ಹೇಗೆಂದರೆ ವಿಶೇಷವಾಗಿ ಗಣೇಶನ ಭಕ್ತಿ ಮಾಡಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡ್ಬೋದು, ನರಸಿಂಹಸ್ವಾಮಿ, ಕಾಲಭೈರೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ ಅಥವಾ ಯಾವುದೇ ರೀತಿ ಅಮ್ಮನವರು ದೇವಿ, ಕಾಳಮ್ಮ, ಚೌಡಮ್ಮ, ಗಂಗಮ್ಮ ಅಥವಾ ಈ ರೀತಿ ದುರ್ಗಾ ಪರಮೇಶ್ವರಿ, ದುರ್ಗಾದೇವಿ, ಈ ರೀತಿ ನಾನಾ ರೂಪಗಳಲ್ಲಿ ಅಮ್ಮನವ್ರನ್ನ ಭಕ್ತಿ ಮಾಡ್ತಾರೆ. ಅಥವಾ ಗ್ರಾಮ ದೇವಿ ಸಹ ಆಗುತ್ತೆ. ಹಾಗಾಗಿ ಅಂತಹ ಒಂದು ಯಾವುದೇ ರೀತಿಯ ಸ್ತ್ರೀ ರೂಪವನ್ನು, ದೇವಿ ರೂಪವನ್ನು ಭಕ್ತಿ ಮಾಡೋದಾಗಲಿ, ಜೊತೆಗೆ ಹನುಮಾನ್ ಮತ್ತು ಆಂಜನೇಯ ಸ್ವಾಮಿ ಭಕ್ತಿ ಮಾಡೋದಾಗಲಿ, ಅಥವಾ ಗುರು ದತ್ತಾತ್ರೇಯ ಅಥವಾ ಯಾವುದೇ ರೀತಿ ಗುರು ಸ್ವರೂಪವನ್ನು ಭಕ್ತಿ ಮಾಡೋದ್ರಿಂದ ಅಥವಾ ಅಂತಹ ದೇವರುಗಳ ಸಂದರ್ಶನ ಮಾಡೋದ್ರಿಂದ ನಿಮಗೆ ಇರತಕ್ಕಂತಹ ಗ್ರಹಗಳ ದೋಷ ನಿವಾರಣೆ ಆಗುತ್ತೆ. ಜೊತೆಗೆ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಸಹ ನೀವು ಪಠನೆ ಮಾಡ್ಬೋದಾಗಿದೆ. ಹಾಗಾಗಿ ನಿಮಗೆ ಇನ್ನು ಬರುವಂಥ ಮುಂದಿನ ಒಂದೊಂದು ತಿಂಗಳುಗಳಲ್ಲಿ ಹೆಚ್ಚಿನ ಹೆಚ್ಚಿನ ಅದೃಷ್ಟ ಬರ್ತಾ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಮಾರ್ಚ್ ಬಳಿಕ ಶನಿ ಮಹಾರಾಜರ ಪರಿವರ್ತನೆ, ಮೇ ಆಗುವಂಥ ಒಂದು ಗುರುವಿನ ಪರಿವರ್ತನೆ, ಇವೆಲ್ಲವೂ ನಿಮಗೆ ಅನೇಕ ರೀತಿಯ ಉತ್ತಮ ಫಲ ಕೊಡುವಂಥ ಅವಕಾಶ ಖಂಡಿತ ಇರುತ್ತೆ ಈ ವೃಷಭ ರಾಶಿಯವರಿಗೆ. ಹಾಗಾಗಿ ಈಗಾಗಲೇ ಅದರ ಒಂದು ಪೂರ್ವ ಸೂಚನೆ ಅಂದರೆ ಮುಂದೆ ಬರತಕ್ಕಂಥ ಒಳ್ಳೆಯ ಒಂದು ಅವಕಾಶಗಳ ಸೂಚನೆಯಾಗಿ ಈ ತಿಂಗಳಲ್ಲೇ ಅನೇಕ ಉತ್ತಮ ಫಲಗಳು ನಿಮಗೆ ರವಿಯಿಂದಾಗಿ ಆರಂಭವಾಗಿ ಬರ್ತಾಯಿದೆ. ಅದನ್ನೆಲ್ಲ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು.
ಈ ವಾಹಿನಿಯ ತಾವು ನಿರಂತರ ವೀಕ್ಷಿಸಿದರೆ, ಪ್ರೋತ್ಸಾಹಿಸಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.